ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ಮೊಟ್ಟ ಮೊದಲಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ? ಹಾಗಾದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ಸರ್ಕಾರಿ ಉದ್ಯೋಗ ಹುಡುಕ್ತಿದ್ದೀರಾ? ಹಾಗಾದರೆ ಇದೊಂದು ಒಳ್ಳೆಯ ಅವಕಾಶ. ಸರ್ಕಾರವು ಹೊಸ ಅಧಿಸೂಚನೆಯನ್ನು ಪ್ರಕಟಿಸಿದ್ದಾರೆ. ಇದು ಯಾವ ಸರ್ಕಾರಿ ಹುದ್ದೆ, ಹೇಗೆ ಅರ್ಜಿ ಹಾಕಬೇಕು, ಎಜುಕೇಷನ್ ಕ್ವಾಲಿಫಿಕೇಷನ್, ವಯೋಮಿತಿ ಇದೆಲ್ಲರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಕೊನೆವರೆಗೂ ನೋಡಿ. ಈಗಾಗಲೇ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಇದು ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನಲ್ಲಿರುವಂತಹ ಖಾಲಿ ಹುದ್ದೆಗಳಾಗಿರುತ್ತೆ. ಏನು ಕೆಲಸ ಅಂತ ಹೇಳಿದ್ರೆ, ಇದು ಕಸ್ಟಮರ್ ಸರ್ವಿಸ್ ಕೆಲಸ ಆಗಿರುತ್ತೆ, ಅಂದರೆ ಫೈನಾನ್ಷಿಯಲ್ ಸರ್ವಿಸ್ ಆಗಿರುತ್ತೆ ಇದು. ಸೊ ನಂಬರ್ ಆಫ್ ಪೋಸ್ಟಲ್ಲಿ ಇವರು ಕೊಟ್ಟಿಲ್ಲ, ಮೆನ್ಷನ್ ಮಾಡಿಲ್ಲ ಎಷ್ಟಿದೆ ಅಂತ. ಜಾಬ್ ಲೊಕೇಶನ್ ಬಂದು ಧಾರವಾಡ, ಬೆಂಗಳೂರು, ಕಲಬುರಗಿ, ಇದು ಕರ್ನಾಟಕದಾದ್ಯಂತ ಇರುತ್ತೆ. ಹಾಗೆ ಸ್ಯಾಲ್ರಿನೂ ಕೂಡ ಅವರು ಮೆನ್ಷನ್ ಮಾಡಿಲ್ಲ. ನೆಕ್ಸ್ಟು ಎಜುಕೇಷನ್ ಏನಾಗಿರಬೇಕಂದ್ರೆ PUC ಆಗಿರಬೇಕು, ಅಂದರೆ 12th pass ಆಗಿರಬೇಕು. ಏಜ್ ಲಿಮಿಟೇಷನ್ ನೋಡಿದರೆ, as per the NABARD Financial Services Limited recruitment notification, candidate maximum age should be 33 years. Next ನೋಡೋದಾದರೆ, age relaxation as per the NABARD Financial Services Limited rules. ಆ ಇಲಾಖೆಯಲ್ಲಿ ಇರುವಂತಹ ರೂಲ್ಸ್ ಪ್ರಕಾರ ಅವರು ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ. ನಂತರದಲ್ಲಿ ಇಲ್ಲಿ application fees, no application fees, ಯಾವುದೇ ರೀತಿಯ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ ಇಲ್ಲಿ. ಹಾಗೆಯೇ ಸೆಲೆಕ್ಷನ್ ಪ್ರೋಸೆಸ್ ಬಂದು ಇಂಟರ್ವ್ಯೂ ಮೂಲಕ ಸೆಲೆಕ್ಟ್ ಮಾಡ್ತಾರೆ. ಸೊ ಇಂಟರ್ವ್ಯೂ ಇರುತ್ತೆ, ಯಾವುದೇ ರೀತಿಯ ಲಿಖಿತ ಪರೀಕ್ಷೆಗಳು ಇರೋದಿಲ್ಲ. ಹಾಗೆ ಎಲಿಜಿಬಿಲಿಟಿ, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅದನ್ನೆಲ್ಲ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ, ಸರಿಯಾಗಿ ನೋಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ಹೇಗೆ ಅಪ್ಲೈ ಮಾಡಬೇಕು, ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ಎಲ್ಲ ಮಾಹಿತಿಯನ್ನು ಕರೆಕ್ಟಾಗಿ ನೋಡಿಕೊಂಡು ನೀವು ಹೇಗೆ ಯಾವ ರೀತಿ ಅಪ್ಲೋಡ್ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಇದನ್ನು ಅಪ್ಲೋಡ್ ಮಾಡಿ. ಹಾಗೆ ನಿಮಗೆ ಒಂದು ಅಫಿಷಿಯಲ್ ವೆಬ್ಸೈಟ್ ನಾನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಈಗಲೆಲ್ಲ, ಅದಕ್ಕೆ ನೀವು ಆ ಒಂದು ವೆಬ್ಸೈಟಿಗೆ ಹೋಗಿ ಅಲ್ಲೊಂದು ಫಾರಮ್ ಬರುತ್ತೆ, ಆ ಫಾರಮ್ನ ಫಿಲಪ್ ಮಾಡಿ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕೋ ಅದನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಹಾಗೆ ಸ್ಟಾರ್ಟ್ ಡೇಟು, ಲಾಸ್ಟ್ ಡೇಟು ಕೊಟ್ಟಿದ್ದಾರೆ. ಆ ಲಾಸ್ಟ್ ಡೇಟ್ ಒಳಗೆ ನೀವು ಈ ಒಂದು ಪ್ರೋಸೆಸ್ನ ಮುಗಿಸ್ಬೇಕಾಗತ್ತೆ. ಹಾಗೆ ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಧನ್ಯವಾದಗಳು.